ಸ್ನೇಹಿತರೆ, ಇವತ್ತು ಮೆಣಸಿನ ಸಾರನ್ನು ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ಕಾಳು ಮೆಣಸಿರ್ತದಲ್ಲ, ಅದರಿಂದ ಮಾಡುವಂಥ ಸಾರಿದು. ಇದನ್ನು ಮಕ್ಕಳಿಗೆ ಆಗಿರ್ಬೋದು, ಮನೆಯಲ್ಲರಿ ಎಲ್ರಿಗೂ ಮಾಡಿ ಹಾಕಿದರೆ, ಯಾಕಂದರೆ ನಾನಾ ಥರದ ರೋಗಗಳು ಹರಡ್ತಾ ಇದೆ. ಅದಕ್ಕಾಗಿ ಇಂತಹ ಸಾತ್ವಿಕ ಆಹಾರ ಎಷ್ಟೋ ಒಳಗಿನಿಂದ ನಮ್ಮನ್ನು ಗಟ್ಟಿಯಾಗಿಸ್ತದೆ. ಅದಕ್ಕಾಗಿ ಈ ಒಂದು ಮಳೆಗಾಲದಲ್ಲಿ ಈ ಮೆಣಸಿನ ಸಾರು ಬಹಳನೇ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮಕ್ಕಳಿಗೆ ವಾರದಲ್ಲಿ 2 ಸಲ 3 ಸಲ ಮಾಡಿಕೊಡ್ರಿ. ಇದನ್ನು ಬರೀ ಊಟಕ್ಕೆ ಮಾತ್ರ ಅಲ್ಲ, ಕುಡಿಬಹುದು. ಇದನ್ನು ಎಷ್ಟು ದಿವಸ ಬೇಕಾದರೂ ಇಟ್ಕೊಳ್ಬಹುದು. ಇದಕ್ಕೆ ಯಾವುದೇ ತರಹದ ಬೇಳೆಗಳನ್ನು ಹಾಕೋದಿಲ್ಲ, ಕೇವಲ ಮೆಣಸಿನಿಂದ ಮಾತ್ರ ಮಾಡೋದು. ಬರ್ರಿ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ. ಇದಕ್ಕೆ ಒಂದು ಬಿಸಿ ಅನ್ನ ಮಾಡಿಕೊಂಡು ಮೆಣಸಿನ ಸಾರು ಹಾಕ್ಕೊಂಡು ತುಪ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಒಂದು ಹಪ್ಪಳ ಇಟ್ಕೊಂಡು ಊಟ ಮಾಡಿದರೆ ಸಾಕು, ರಾಜಭೋಗ ಅನ್ನಿಸ್ತದ, ಅಷ್ಟೊಂದು ರುಚಿಯಾಗಿರ್ತದ ಈ ಮೆಣಸಿನ ಸಾರು. ಬರ್ರಿ, ಹೆಂಗೆ ಮಾಡೋದು ಅಂತ ತಿಳಿಸ್ತೀನಿ. ಇದನ್ನು ನಾನು 4 ಮಂದಿಗೆ ಮಾಡ್ಲಿಕತ್ತೀನಿ. ಈಗ ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣು ತೆಗೆದುಕೊಂಡೇನಿ. ಇದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕ್ತಾ ಇದ್ದೀನಿ. ಪೂರ್ಣ ತಣ್ಣಗಿನ ನೀರು ಹಾಕಬೇಡ್ರಿ, ಯಾಕಂದರೆ ಹುಣಸೆ ಹಣ್ಣು ಸ್ವಲ್ಪ ಅರಳಬೇಕದು. ಅದಕ್ಕಾಗಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕ್ತಾ ಇದ್ದೀನಿ. ಹುಣಸೆ ಹಣ್ಣು ಬೇಕೇ ಬೇಕಿದ್ದಕ್ಕೆ. ಇದನ್ನು ಒಂದು ಅರ್ಧ ಗಂಟೆ ಬಿಟ್ಬಿಡೋಣ. ನಂತರ ಈಗ ಗ್ಯಾಸನ್ನು ಸಣ್ಣಾಗಿಟ್ಟು ಅದ್ರ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಇದಕ್ಕೆ ನಾನೀಗ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಈ ಸ್ಪೂನಿನಿಂದ 1.5 ಜೀರಿಗೆಯನ್ನು ಹಾಕ್ಕೊಳ್ತೇನೆ, 1 ಚಮಚ. ನಂತರ ಅದರ ಮೇಲೆ ಸ್ವಲ್ಪ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಜೀರಿಗೆಯನ್ನು ಹಾಕ್ಕೊಂಡು ನೀಟಾಗಿ ಕೆಂಪಾಗಿ ಹುರಿಬೇಕು. ಸಣ್ಣ ಉರಿ ಇಡಬೇಕು, ಅಂದರೆ ಸರಿಯಾಗಿ ಹುರಿತದ. ಈಗ ಹುರಿದಿದ್ದು ಸರಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ನಾನು ತಕ್ಕೊಂಡ್ಬಿಡ್ತೇನೆ. ಇದನ್ನು ಒಂದು ತಟ್ಟೆಗೆ ತಕ್ಕೊಂಡು ಇದೇ ಬುಟ್ಟಿಯಲ್ಲಿ ಈಗ ಮೆಣಸು ಕಾಳನ್ನು ಕೂಡ ಹುರ್ಕೊಳ್ಬೇಕು. ಈಗ ಮೆಣಸಿನ ಅಳತಿ ಕರೆಕ್ಟಾಗಿರಬೇಕು. 1.5 ಚಮಚಗೆ ನಾನು 1 ಚಮಚ ಮೆಣಸನ್ನು ಹಾಕ್ತಾಯಿದ್ದೀನಿ. ಅಂದರೆ ಮೆಣಸಂದರೆ ಮೆಣಸಿನ ಕಾಳು. 1 ಚಮಚ ಪೂರ್ಣ ತುಂಬಿ ಮೆಣಸಿನ ಕಾಳನ್ನು ಹಾಕಬೇಕು. ಇದನ್ನು ಕೂಡ ನಾವು ಸಣ್ಣ ಉರಿಯಲ್ಲಿ ನೀಟಾಗಿ ಹುರ್ಕೋಬೇಕು. ನಾವು ಏನೇ ಅಡುಗೆ ಮಾಡಲಿ ಸಣ್ಣ ಉರಿಯಲ್ಲಿ ಮಾಡಿದಾಗ ಅದು ಸರಿಯಾಗಿ ಬೇಯ್ತದ. ಜೋರಾಗಿ ಉರಿ ಇಟ್ಟು ಚಪಾತಿಯನ್ನು ಬೇಯಿಸ್ತೇವಲ್ಲ, ಹಸ್ಕ ಬಸ್ಕ ಆಗ್ತದೆ. ಅದೇ ರೀತಿ ಯಾವುದೇ ಅಡುಗೆ ಆಗಿರ್ಬೋದು, ಸಣ್ಣ ಇಟ್ಟು ಬೇಯಿಸಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಮೆಂತೆ ಹಾಕ್ಕೊಳ್ತಾ ಇದ್ದೀನಿ, ಮೆಂತೆ ಕಾಳು.
ಮೆಂತೆಕಾಳನ್ನು ಸ್ವಲ್ಪ 4 ಕಾಳು ಹಾಕಿದರೆ ಸಾಕು, ಜಾಸ್ತಿ ಹಾಕಬೇಡ್ರಿ. ಈ ರೀತಿ ಮೆಂತೆಕಾಳನ್ನು ಹಾಕಿ ಅದನ್ನು ಕೂಡ ಸರಿಯಾಗಿ ಹುರ್ಕೊಳ್ಬೇಕು. ಇವೆರಡೂ ನೀಟಾಗಿ ವಾಸನೆ ಬರುವ ಹಾಗೆ ಘಮ್ ಅಂತ ವಾಸನೆ ಬರಬೇಕು, ಹುರಿಬೇಕು. ಇವನ್ನೂ ಕೂಡ ನಾವು ಜೀರಿಗೆ ಎಲ್ಲ ತೆಗ್ದೇವಲ್ಲ, ಅದ ತಟ್ಟೆಗೆ ಹಾಕ್ಕೊಳ್ಬೇಕು. ಈಗ ಇದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಒಂದು ಅರ್ಧ ಚಮಚ ಎಣ್ಣೆಯನ್ನು ಹಾಕಿ ಒಂದು ಮುಟ್ಟಿಗೆ ಕರ್ಬೇವನ್ನು ಹಾಕ್ಕೊಳ್ಬೇಕು. ಕರ್ಬೇವನ್ನು ಹಾಕಿ ಆ ಎಣ್ಣೆಯಲ್ಲಿ ಸರಿಯಾಗಿ ಅದನ್ನು ಹುರಿಬೇಕು. ಕರ್ಬೇವನ್ನು ಹುರಿದು ನಂತರ ಇದನ್ನು ಕೂಡ ನಾವು ಆ ಒಂದು ಮೆಣಸಿನಕಾಳು ಜೊತೆ ಹಾಕ್ಕೊಳ್ಬೇಕು. ಎಲ್ಲವನ್ನು ಒಟ್ಟಿಗೆ ಸೇರಿಸ್ಕೊಂಡು ಈ ರೀತಿ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಟ್ಬಿಡಬೇಕು. ಒಂದೆರಡು ನಿಮಿಷ ಬಿಟ್ಟರೆ ಸಾಕು, ಪೂರ್ಣ ಆರಿಬಿಡ್ತದೆ. ಈಗ ಇದು ಆರದ, ಇದನ್ನು ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಮಾಡಬೇಕು, ಯಾಕಂದರೆ ಹಳಕ್ ಹಳಕ್ಕಿರಬಾರ್ದು. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಕುಂಕುಮದ ಥರ ಅಷ್ಟೊಂದು ನೈಸ್ ಪೌಡರ್ ಆಗಬೇಕು. ಇದಕ್ಕೆ ಇನ್ನೊಂದಂದರೆ ಇಂಗನ್ನು ಹಾಕ್ಕೊಳ್ಳೇಬೇಕು. ಇಂಗು, ಮೆಂತೆ, ಮೆಣಸು ಇವೆಲ್ಲವೂ ನಮ್ಮ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಜೀರಿಗೆ ಇವನ್ನೆಲ್ಲವನ್ನ ಸಣ್ಣ ಪುಡಿ ಮಾಡಿ ಈ ರೀತಿಯಾಗಿ ಪುಡಿ ಮಾಡಿಕೊಳ್ಬೇಕು. ಇಷ್ಟು ಸಣ್ಣ ಆಗಬೇಕದು ನೋಡ್ರಿ. ಇಷ್ಟು ಸಣ್ಣ ಆದಮೇಲೆ ಇದನ್ನು ನಾನು ಈಗ ಪಕ್ಕಕ್ಕಿಟ್ಟು ಈಗ ಸಾರು ಮಾಡಲಿಕ್ಕೆ ರೆಡಿ ಮಾಡೋಣ. ಈಗ ಗ್ಯಾಸನ್ನು ಹೊತ್ತಿಸಿ ಸಣ್ಣ ಉರಿಯಲ್ಲಿ ಒಂದು ಪಾತ್ರೆಯನ್ನು ಇಟ್ಟೇನಿ. ಇದಕ್ಕೆ ನಾನು ತುಪ್ಪದ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಎಣ್ಣೆ ಒಗ್ಗರಣೆ ಕೂಡ ಹಾಕ್ಕೊಳ್ಬೋದು. ಮಕ್ಕಳು ತುಪ್ಪ ತಿನ್ನಂಗಿಲ್ಲ ಅಂತಾರಲ್ಲ, ಅದಕ್ಕಾಗಿ ತುಪ್ಪದ ಒಗ್ಗರಣೆ ಹಾಕಿಬಿಟ್ರೆ ಮುಗಿದು ಹೋಗ್ಬಿಡ್ತದೆ. ಅದಕ್ಕಾಗಿ ನಾನು 2 ಚಮಚ ತುಪ್ಪವನ್ನು ಹಾಕಿ ಒಗ್ಗರಣೆಯನ್ನು ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ತುಪ್ಪ ಕರಗಲಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಒಗ್ಗರಣೆಯನ್ನು ಹಾಕ್ಕೊಳ್ತೇನೆ. ಈಗ ತುಪ್ಪ ಕರಗಿಬಿಟ್ಟದ, ಇದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಸಾಸಿವೆ ಒಂದು ಅರ್ಧ ಚಮಚ, ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕ್ತಾಯಿದ್ದೀನಿ, ಅರಿಶಿನ ಸ್ವಲ್ಪ, ಆಮೇಲೆ ಕರಿಬೇವನ್ನು ಹಾಕ್ತಾಯಿದ್ದೀನಿ, ಒಣಮೆಣಸಿನ್ಕಾಯಿ 2. ಯಾಕಂದರೆ ಇದಕ್ಕೆ ನಾವು ಖಾರದ ಪುಡಿ ಹಾಕಲ್ಲ. ಖಾರ ಅಂದರೆ ನಾವು ಮೆಣಸಿನಕಾಳು ಹಾಕ್ಬಿಟ್ಟಿರ್ತೀವಿ. ಹೀಗಾಗಿ ಇದಕ್ಕೆ ನೀವು ಒಣಮೆಣಸಿನ್ಕಾಯಿ ಹಾಕಲ್ಲ ಅಂತಂದರೆ ಬಹಳನೇ ಖಾರ ಆಗ್ತದೆ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಬೋದು. ಇನ್ನು ಇದಕ್ಕೆ ಹುಣಸೆ ಹಣ್ಣು ನೀರನ್ನು ಸರಿಯಾಗಿ ಕಿವುಚಿ ಕೇವಲ ನೀರು ಮಾತ್ರ ಹಾಕಬೇಕು. ಹುಣಸೆ ಹಣ್ಣನ್ನು ಇದರಲ್ಲಿ ಬರಬಾರ್ದು, ಒಂದೆಳೆ ಕೂಡ ಬರಬಾರ್ದು. ಹುಣಸೆ ಹಣ್ಣನ್ನು ನೀಟಾಗಿ ಕಿವುಚಿ ಎಲ್ಲ ತೆಗೆದು ನಂತರ ಆ ಒಂದು ಬಟ್ಲು ನೀರಿತ್ತಲ್ಲ, ಹುಣಸೆ ಹಣ್ಣಿನ ನೀರು ಒಂದು ಬಟ್ಲಾಗಿತ್ತು, ಅದಕ್ಕೆ ನಾನು 2 ಬಟ್ಲು ನೀರು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಒಟ್ಟು 3 ಬಟ್ಲು ಆಗಬೇಕಿದು.
ದೊಡ್ಡ ಬಟ್ಲದ, ಹೀಗಾಗಿ ಆ ಹುಣಸೆ ಹಣ್ಣು ಏನು ಹಾಕಿದ್ದೆಲ್ಲ ನೀರು, ಅದರ 2ರಷ್ಟು ನೀರನ್ನು ಸಾದಾ ನೀರನ್ನು ಹಾಕ್ತಾಯಿದ್ದೀನಿ. ಒಟ್ಟು 3 ಬಟ್ಲು, ಈ ಬಟ್ಲದಿಂದ 3 ಬಟ್ಲು ನೀರನ್ನು ಹಾಕೇನಿ. ನಮ್ಗೆ 4 ಮಂದಿಗೆ ಕರೆಕ್ಟ್ ಆಗ್ತದೆ ಇದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಎಸರು ಬರಬೇಕು ಅಂತ ಹೇಳ್ತೇವೆ, ಅಂದರೆ ಸರಿಯಾಗಿ ಕಾಯ್ದ ಮೇಲೆ ಅದಕ್ಕೆ ನಾನೀಗ ನೋಡ್ರಿ ಕಾಯ್ತು, ಸರಿಯಾಗಿ ಹೆಸರು ಬಂದದ. ಈಗ ಇದಕ್ಕೆ ನಾನು ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದು ಅಷ್ಟು ಪೌಡರು ಹಾಕ್ತಾಯಿದ್ದೀನಿ. ಇಷ್ಟೂ ಮೆಣಸಿನ ಪೌಡರನ್ನು ಇದಕ್ಕೆ ಹಾಕಿ ಸರಿಯಾಗಿ ಕಲಿಸ್ಬೇಕು. ಗಂಟಾಗೋದಿಲ್ಲ, ಏನೂ ಆಗೋದಿಲ್ಲ. ಇದನ್ನು ನೀವು ಎಷ್ಟು ಬೇಕಾದಷ್ಟು ದಿನ ಇಟ್ಕೊಂಡು ಉಪಯೋಗಿಸ್ಕೊಳ್ಬಹುದು. ಏನು ಫ್ರಿಜ್ನಾಗ ಇಡಬೇಕು ಅಂತ ಏನೂ ಇಲ್ಲ, ಯಾಕಂದರೆ ಹುಣಸೆ ಹಣ್ಣು ನೀರು ಇರ್ತದಲ್ಲ, ಭಾಳನೇ ಅದು ನಮಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಬರ್ತದೆ. ಇನ್ನು ಇದಕ್ಕೆ ಬೇಕಾದವರು ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾರೆ. ನಾವು ಬೆಲ್ಲವನ್ನು ಹಾಕೊಳ್ಳೋದಿಲ್ಲ, ಯಾಕಂದರೆ ಉಪ್ಪು ಖಾರ ಹುಳಿ ತುಂಬ ರುಚಿಯಾಗಿರ್ತದೆ. ಖಾರ ಖಾರ ಹುಳಿ ಹುಳಿಯಾಗಿ ಬಹಳನೇ ರುಚಿ ಇರ್ತದೆ. ಅನ್ನಕ್ಕೆ ಇದೇ ರುಚಿ ಹತ್ತದ. ನಿಮ್ಗೆ ಬೇಕಂದರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಮೊದಲು ಈ ರೀತಿ ಮಾಡಿಕೊಂಡು ನೋಡಿರಿ, ಅನ್ನಕ್ಕೆಲ್ಲ ಕಲಿಸ್ಕೊಂಡು ನೋಡಿರಿ. ಬೇಕಂದರೆ ಬೆಲ್ಲವನ್ನು ಕೂಡ ನೀವು ಹಾಕ್ಕೊಳ್ಬೋದು. ಇದು ಮಳ್ಳಿಕತ್ರೆ ಸಾಕು, ಅಂದರೆ ಕುದಿಲಿಕತ್ರೆ ಸಾಕು, ಇಡೀ ಮನೆಯೆಲ್ಲ ಘಮ್ ಅಂತ ವಾಸನೆ ಹಿಡಿದ್ಬಿಡ್ತದೆ. ಈ ರೀತಿ ಸರಿಯಾಗಿ ಕುದಿಬೇಕು. ಸರಿಯಾಗಿ 1 ನಿಮಿಷ ಅಥವಾ 2 ನಿಮಿಷ ಕುದಿಸಿದ ಮೇಲೆ ಇದನ್ನು ಮುಚ್ಚಿಟ್ಟು ನಂತರ 10ರಿಂದ 15 ನಿಮಿಷ ಬಿಟ್ಟು ಬಡಿಸ್ಬೋದು. ಇದಕ್ಕೆ ನೀವು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಈಗ ಮುಚ್ಚಿಟ್ಬಿಡಬೇಕು, ನಂತರ ಬಡಿಸೋಣ. ಈ ಮಳೆಗಾಲದಲ್ಲಿ ಸ್ವಲ್ಪ ಥಂಡಿ ಇರ್ತದೆ, ಹೀಗಾಗಿ ಬಿಸಿ ಅಡುಗೆನೇ ಊಟ ಮಾಡಬೇಕು ಅನ್ನಿಸ್ತದೆ. ಈಗ ನಾನು ತಟ್ಟೆಯನ್ನು ಇಟ್ಟು ಅದಕ್ಕೆ ಉಪ್ಪು ಹಾಕಿದ್ದೀನಿ. ಉಪ್ಪಿಲ್ಲದೆ ತಟ್ಟೆಯಲ್ಲಿ ಏನೂ ಬಡಿಸ್ಬಾರ್ದು. ಅದ್ರ ಜೊತೆ ನಾನು ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿ ಬಹಳನೇ ಒಳ್ಳೆ ಕಾಂಬಿನೇಷನ್ಸ್. ಬಿಸಿ ಬಿಸಿ ಅನ್ನ, ತುಪ್ಪ, ಅದಕ್ಕೆ ಸಿಹಿ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿ ಬಹಳನೇ ರುಚಿ ಇರ್ತದೆ. ಬಿಸಿ ಬಿಸಿ ಅನ್ನಕ್ಕೆ ಮೆಣಸಿನ ಸಾರು ಹಾಕ್ಕೊಂಡು ಒಂದು ಸಲ ನೀವು ಊಟ ಮಾಡಿ ನೋಡಿ, ನನಗೆ ಖಂಡಿತವಾಗಿಯೂ ಕಮೆಂಟ್ಸ್ ಮಾಡಿ ಹೇಳ್ರಿ. ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ, ಈಗಿನ ದಿನದಲ್ಲಿ ಡೆಂಗು, ಮಲೇರಿಯಾ, ಜ್ವರ ಅದಕ್ಕೆಲ್ಲವೂ ರಾಮಬಾಣ ಇದು. ಮನೆ ಮಂದಿಗೆಲ್ಲ ಆರೋಗ್ಯವನ್ನು ಕೊಡುವಂಥ ಮೆಣಸಿನ ಸಾರನ್ನು ಸರಳವಾಗಿ ಹೇಳ್ಕೊಟ್ಟೇನಿ. ನೀವು ತಿಂದು ನಮಗೆ ಕಮೆಂಟ್ಸನ್ನು ಹಾಕಿ ಹೇಳಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.